ಪ್ರಾತಸ್ಮರಣೀಯರಾದ
ಹೌದು.
ಸಚ್ಚಿದಾನಂದ
ಹೌದಾ?
ಘನ ಸ್ವರೂಪ ಗುರುದೇವ
ಹಲೋ.
ಜಾಲಿಹಾಳ ಗ್ರಾಮದ
ಹೌದು.
ಗುರು ಹಿರಿಯರೇ,
ಗುರು ಹಿರಿಯರೇ,
ಸತ್ಯ ಧರ್ಮರ ಜೊತೆ ಬಂದಂತ ಸುಮಾರು ಹನ್ನೊಂದು ಊರು ಇರಬೇಕು ಬಹುತೇಕ.
ಹೌದು ಹೌದಾ?
ಅಷ್ಟ ಹದಿನೈದು ಊರಿನ ಧರ್ಮರ ಜೊತೆ ಬಂದಂತ
ಎಲ್ಲ ನನ್ನ
ಎಲ್ಲ ನನ್ನ ಒಡೆಯರ ಬಂಧುಗಳೇ,
ಹೌದಾ?
ಇಲ್ಲಿ ಕೂಡಿದಂತ ನೆರೆ ಹೊರೆಯಿಂದ ಆಗಮಿಸಿದಂತ ಡೊಳ್ಳಿನ ಹಾಡಿಕೆಯನ್ನು ಕೇಳುವ ಕಲಾವಂತರೇ,
ಹ ಕಲಾವಂತರೇ,
ನಿಮಗೊಮ್ಮೆ ಶಿರಾಡೋಣ ಸಂಘದ ಪ್ರಣಾಮಗಳನ್ನ ಹೇಳಿ
ಹೇಳಿ
ವಿಷಯ ಇವತ್ತು ಧರ್ಮ ಮತ್ತು ದಾನ.
ದಾನ.
ನಾವು ಉದಾಹರಣೆ ಕೊಟ್ಟಿದ್ದೇವೆ,
ಹಾ ಹಾ
ಧರ್ಮ ಹೆಂಗದ ಏನು ಮಾಡ್ತದ ಅನ್ನೋದು ಉದಾಹರಣೆ ಹೇಳಿದ್ದೇವೆ ನಾವು.
ಹೌದಲ್ರಿಪ್ಪ.
ಆಮೇಲೆ ಹನುಮಂತ ದೇವರದೊಂದು ಮಾತು ಹೇಳಿದಾಗ
ಹಾ ಹಾ
ಬಹಳ ದೊಡ್ಡ ವಿದ್ವಾನ್ರದಾರ ಇವರು ಲಮಾಣಿ ಹಟ್ಟೆವರು. ಆ ಡೊಳ್ಳು ಬಾರ್ಸವಂತರು ಅವ ಆಕಾಶಕ್ಕೆ ಮುಟ್ಟಿಬಿಟ್ಟಾನವ.
ಹೌದ್ರಿಪ್ಪ ಹೌದು. ಹಾ ಸ್ವಲ್ಪ ಎತ್ತರ ಯಾರ್ರಿ.
ಅವ ಈ ಕಡೆ ಇಲ್ಲ, ಅವ ಈಗ ಕೆಳಗಿಲ್ಲವ, ಅವ ಮ್ಯಾಲ ನೋಡಕತ್ತಾನವ.
ಹಾ ರೀ.
ನೋಡಪ್ಪ, ಮನಮಿ ಮಹಾರಾಜರ ಜೋಡಿ ಹನ್ನೆರಡು ವರ್ಷ ಹಾಡೀನಿ, ನಿಮ್ಮ ಜೋಡಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಹಾಡಾಕತ್ತೀನಿ.
ಹಾ ಹಾ ಹೌದು ಹೌದು
ಒಮ್ಮೆ ನೋಡಿದ್ರ ಮನುಷ್ಯನ ಕಾಟ ಏನದ ಅನ್ನೋದು ಗೊತ್ತಾಗ್ತದ.
ಹೌದು.
ಸುಮ್ಮನೆ ಬಂದು ತೆಕ್ಕೆಗೆ ಬಿದ್ದು ಇದ್ದ ಮರ್ಯಾದೆ ಕಳ್ಕೊಳ್ಳೋದು ಕೆಲಸ ಮಾಡಬೇಡ ನೀನು.
ಹಾ ಮ್ಯಾಲಕ್ಕೆ ಹಡ್ಕೋಬೇಡ್ರ ಅತ್ ಮತ್ತೇನು ಹೈರಾಣ.
ನಾ ಬಹಳ ಹಿಂಗೆ ಕಾಣವ, ನನ್ನ ತಲೆ ಕೆಡ್ತದ. ನಿನ್ನ ತಲೆ ಏನು ಕೆಟ್ಟರು ಇಲ್ಲಿ ನಡೀದಿಲ್ಲ, ಮತ್ ಮತ್ತೊಬ್ಬರ ಮುಂದೆ ತಲೆ ಕೆಡ್ಸಾನಿ.
ಹಾ ಈ ಕಡೆ ಅಂತ ತಲೆ ಕೆಡಂಗಿಲ್ಲ ಹಂಗೇನು. ಹಾ ನಮ್ ತಲೆ ಸುದ್ದ ಇರ್ತಾವ ಯಾವಾಗಲೂ.
ಹೇ, ನೀವು ಮಾತಾಡ್ಬೇಡ್ರಿ. ನಿಮಗೂ ಅವರು ನಾಲ್ಕು ಮಂದಿ ಕೂಡಿ ಸುತ್ತ ಹೊಡಿತಾರೆ ನನಗ.
ಹಾ ಹೊಡಿತಾರಪ್ಪ.
ನೀವೇನು ಬೇಡ, ನೀವು ಸುಮ್ಮನೆ ಇರ್ರಿ. ಒಂದು ಮಾತ ಧರ್ಮದ ಬಗ್ಗೆ ನಾನು ಸುಮ್ಮನೆ ಪುಗುಶೆಟ್ಟಿ ಪೋಖಳ ಮಾತು ಮಾತಾಡುದಿಲ್ಲ ನಾನು.
ಏನ್ರಿಪ್ಪ? ಇಲ್ಲ ಇಲ್ಲ.
ಗೀತಾದೊಳಗೆ ಪ್ರಥಮವಾಗಿ ಮೊದಲನೆಯ ಅಧ್ಯಾಯದಲ್ಲಿ ಅರ್ಜುನಗ ಪರಮಾತ್ಮ ಹೇಳ್ತಾನ,
ಹಾ. ಏನ್ ಹೇಳ್ತಾನ್ರಿಪ್ಪ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ
ಹಾ. ಭಾರತ
ಅಭ್ಯುತ್ಥಾನಂ ಅಧರ್ಮಸ್ಯ ಸೃಜಾಮೇಹಂ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅರ್ಜುನ ಅಂತ ಹೇಳ್ದವ.
ಹಂ ಹ ಹೌದ್.
ನೀವೆಲ್ಲ ಲಕ್ಷ್ಯ ಇಡಬೇಕು ಮಾತ ಹಿರಿಯರು, ನೀವೆಲ್ಲ ಲಕ್ಷ್ಯ ಇಡಬೇಕು.
ಹ ಹೌದ್.
ಅರ್ಜುನ, ಎಲ್ಲಿ ಜಗತ್ತಿನೊಳಗ ದುಷ್ಟರು ಹುಟ್ಟಿ, ಎಲ್ಲಿ ಜಗತ್ತಿನೊಳಗ ಸುಮಾರು ಮಂದಿ ಹುಟ್ಟಿ ಶರಣರಿಗೆ, ಸತ್ಪುರುಷರಿಗೆ, ಧರ್ಮವಂತರಿಗೆ, ಸಿದ್ಧರಿಗೆ, ಸಾಧುಗ ಕಾಡ್ತಾರಲ್ಲ, ಅಲ್ಲಿ ನಾ ಜನ್ಮೆತ್ತಿ ಬಂದು ಆ ಮಕ್ಕಳ ಸಂಹಾರ ಮಾಡಿ ಧರ್ಮ ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತ ಮೊದಲನೇ ಮಾತು ಹೇಳ್ಯಾನ.
ಹ ಹುಟ್ಟಿ ಹ ಹ ಹ ಆ ಧರ್ಮವಂತರಿಗೆ ಎಲ್ಲಿ ತ್ರಾಸ ಆಕ್ಕದ ಅಲ್ಲಿ ನಾ ಬರ್ತೀನಿ ಅಂತ ಹೇಳ್ಯಾನ್ರಿಪ್ಪ.
ನಾ ಕಾಯ್ತೀನಿ ಅಂತ ಹೇಳ್ಯಾನ.
ಹಾ
ಹಿಂಗ ನಿನ್ನ ಪ್ರಮಾಣ ಮಾತುಗಳು ಮಾತಾಡಿ ತಲೆ ಕೆಡಿಸುವ, ಹಿಂಗ ಮಾತಾಡಿ ತಲೆ ಕೆಡಿಸ ಹೌದತ್ತೀನಿ ನಾನು.
ಹಾ ಹಾ
ಸುಮ್ಮನೆ ಕೆಲಸಕ್ಕೆ ಬರ್ಲಾರ ಮಾತು ಸುಮ್ಮ ಕಸ ಗೋಳೆ ಮಾಡೋದಾಗದು ಮಾಡಬೇಡ್ರಿ.
ಹೇ ಹೇ
ಎದಕ್ಕೆ ಬರ್ತಾವ ಕಸ ಗೋಳೆ ಮಾಡುದು?
ಹಾ
ಹಾ, ಎದಕ್ಕೆ ಬರೋ ಮಾತು ಹೇಳ್ರಿ. ಅಲ್ಲ ಹೇಳ್ದಿನಿ, ಅವುಗ ಅವು ಅನ್ನೋದಿಲ್ಲ, ಅಪ್ಪಗ ಅಪ್ಪ ಅನ್ನೋದಿಲ್ಲ, ಸೀಮೆ ಹೊಡಿತಾರ, ಗುಂಟ್ಗಲ್ಲ ಕಿತ್ತಾರ, ಗಡ ಹೊಡಿತಾರ.
ಹಾ ಅಲ್ಲ ಇವನ
ಇವು ಎದ್ರ ಮಾತಿವ?
ಹಾ
ಹಾ, ಅಲ್ಲ ಎದಕ್ಕೆ ಬರೋ ಮಾತಿವು?
ಹಾ ಹಾ
ಅಪ್ಪ ಹೇಳ, ಹೌದಾ? ಈ ಊರಾಗ ಎಷ್ಟು ಮಂದಿ ಸೀಮೆ ಯಾರು ಹೊಡಿತಾರ ಹೇಳ್ರಿ.
ಹಾ ರೀ
ಎಷ್ಟು ಮಂದಿ ತಾಯಿ ತಂದೆಗೆ ಅವ್ವ ಅಪ್ಪ ಅಲ್ಲಾರ್ದವ್ರು ಎಷ್ಟು ಅದಾರ ನನಗೆ ಮುಖದಮ್ಮ ಮುಂಜಾನೆ ಲಿಸ್ಟ್ ಕೊಡ್ಬೇಕು,
ಕೊಡ್ಬೇಕಲ್ರಿ.
ಲಿಸ್ಟ್ ಕೊಡ್ಬೇಕು ನನಗೆ.
ಕೊಡ್ತಾರ ಕೊಡ್ತಾರ.
ಧರ್ಮವಂತರದಾರ, ದಾರಿ ಬಿಟ್ಟವರಿಗೆ ದಾರಿ ಬಿಟ್ಟವರಿಗೆ ಆ ಆ ಮಕ್ಕಳಿಗೆ ಏನು ತೆಗೆದು ಹೊಡಿತಾರ ಅವರು, ಏನು ತೆಗೆದು ಹೊಡಿತಾರ ಮಕ್ಕಳ.
ಹಾ ಸದಾ ಸಂವಾರಕ ಭಗವಂತ. ಆ ಹಾ ಹಾ
ಹಿಂಗ ಹೋಗಬ್ಯಾಡ್ರಿ.
ಹಾ ಅಲ್ಲದು
ಅವಾಗ ಅವ್ವನ್ರಿ, ಅಪ್ಪಗ ಅಪ್ಪನ್ರಿ, ಗುರುವಿಗೆ ಗುರು ಅನ್ರಿ, ದೇವರ ಕಡೆ ಹೋರಿ.
ದೇವರನ್ರಿ. ಹಾ
ನೀವು ಧರ್ಮವನ್ನ ಪರಿಪಾಲನೆ ಮಾಡಿದ್ರೆ ಧರ್ಮ ನಿಮ್ಮನ್ನ ಕಾಪಾಡ್ತದ.
ಕಾಪಾಡ್ತದ.
ಇಲ್ಲಿ ನೀವು ನಾ ನೋಡಿಲ್ಲ ಅಂತ ಹೇಳಿ ನಾಲ್ಕು ಮಂದಿಗೆ ಬಸಾಸಬಹುದು, ನಾಲ್ಕು ಮಂದಿ ಕಿಶ ಹೊಡಿಬಹುದು.
ಏ
ಭಗವಂತನ ಲಿಸ್ಟ್ದೊಳಗ ಮಗನ ನೀ ಎಷ್ಟು ಧರ್ಮ ಮಾಡಿದಿ, ಎಷ್ಟು ಕರ್ಮ ಮಾಡಿದಿ, ನಿನಗೆ ಯಾವ್ಯಾವ ಕರ್ಮಕ್ಕೆ ಎಟ್ಟೆಟ್ಟು ಶಿಕ್ಷಾ ಕೊಡ್ಬೇಕನ್ನೋದು
ಹಾ ಹಾ ಎಲ್ಲ ಲಿಸ್ಟ್ ಬರೆದಿಟ್ಟಾನ್ರಿಪ್ಪ, ಬರುದು
ಚಿತ್ರಗುಪ್ತನಲ್ಲಿ ಬರೆದಿಟ್ಟಿರ್ತಾನೆ ನಾವು ಬರೆದು. ಸುಮ್ಮನ ಕೆಲಸಕ್ಕೆ ಬರ್ಲಾರ ಮಾತುಗಳು. ಈ ಜಗತ್ತಿನೊಳಗ ಧರ್ಮವಂತರದಾರ, ಧರ್ಮ ಅದ ಅಂತ ಹೇಳಿ ಸೂರ್ಯ ಹುಟ್ಟುತನ, ಸೂರ್ಯ ಮುಳುಗುತ್ತಾನ.
ಮುಣುಗ್ತಾನ್ರಿಪ್ಪ.
ಸೂರ್ಯ ಹುಟ್ಟತದ, ಸೂರ್ಯ ಮುಳುಗ್ತದ.
ಹೌದ?
ನಾವು ನಮ್ಮ ತಾಯಿ ತಂದೆಗೆ ನೋಡಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ನಮಗೆ ನೋಡುದಿಲ್ಲ.
ಹಾ ನೋಡುದಿಲ್ಲ.
ನಾವು ನೀ ಮಾಡಿದ್ದು ನೀನೇ ಉಣ್ಣಂತ ಮದಗೊಂಡು ಮಹಾರಾಜನೇ ಮಾಡಿಟ್ಟಾನೆ.
ಇಂಥ ಪದ್ಯ ಹಾಡಿದ್ರು ಸಹಿತ ನೀವು ಹಿಂಗ ಮಾತಾಡ್ತೀರಿ ಅಂದ್ರ ಹಣಿ ಹಣಿ ಬಡ್ಕೋಬೇಕ.
ನೀವು ಅವರ ಪರಮ ಶಿಷ್ಯರ. ನೀವು ನಿಮಗೆ ಅವರದು ಒಂದು ಒಂದು ಅಂಶ ಎಲ್ಲ ಕೂದಲು ಎಳೆ ಸಿಕ್ಕಿಲ್ಲ ನಿಮಗೆ.
ಹೌದ್ ಹೌದ್ ಹೌದ್
ನೀವು ಅಂತ ಮಹಾರಾಜರದು ಅಬರು ತೆಗೆಯವ್ರು. ನೀವು ಏನಾರ ಮಾತಾಡಿ
ಯಪ್ಪ, ಭಾಳ ಹಂಗ. ಹಾ
ಆಡಬಾರ್ದವ. ಇವತ್ತು ದೇವರಾಗಿ ನಮ್ಮ ಕಣ್ಣು ಮುಂದೆ ನನ್ನ ಜೋಡಿ ಹಾಡದ ಮನುಷ್ಯ ಇವತ್ತು ದೇವರಾಗ್ಯಾನಂದ್ರ ಆ ಮುತ್ತನ ಶಕ್ತಿ ಎಂತಾದಿರ್ಬೇಕು, ನಾವು ಹೆಂಗ ಹೋಗ್ಬೇಕು?
ಹಾ ಹೌದ್. ಅರಕಾರಿ ಗುಡ್ಡದೊಳಗೆ ಒಂದು ಬಿಟ್ಟು ಎರಡು ಜಾತ್ರೆಗೆ ಅವ್ರಪ್ಪ, ಎರಡು ಜಾತ್ರೆ.
ಹೌದಲ್ಲ?
ಹೌದು ಹೌದು ಹೌದು.
ಅವರ ಶಿಷ್ಯರಂದ್ರ ನಮ್ಮ ಮಾತು ತೂಕದಿರ್ಬೇಕು, ನಮ್ಮ ಮಾತು ಬಂಗಾರದಿರ್ಬೇಕು.
ಹಾ ಜಾತ್ರೆ, ಹಾ ಕಡೆಗೆ ಜಾತ್ರೆಗೆ ಹೋಗೋದು ಮಾಡ್ರಿ.
ಅದು ಬಿಟ್ಟಿದಿ ಇಲ್ಲೆಲ್ಲ ಚಗಳಿ ಕಸ ಬಿದ್ದಾವಲ್ಲ ಹಿಂಗ, ಈ ಕಸ ಗೊಳ ಮಾಡ್ಲಿಕತ್ತೀರಿ ಇಬ್ರು ಕೂಡಿ.
ಹಾ ಹಾ
ಮತ್ತ ಅಣ್ಣಪ್ಪ ಗೌಡ ಒಬ್ಬ ಗೌಡ ಅವ, ಅವನು ಅವನಿಗೊಬ್ಬನಿಗೆ ತಲೆಯಾಗ ತೊಳಕತ್ತೀರಿ ಅಂದ್ರ
ನಿಮಗೆ ಇಬ್ಬರಿಗೆ ತಿಳಿಲ್ಲ ಅಂದ್ರೆ ನಾವು ಬರ್ತೀರತ್ತಾರ್ರಿ ಅವ್ರು ಮತ್ತು
ಏನು ಬರ್ತಾರೋ ಏನು ಹೋಗ್ತಾರೋ ಅದು ನನಗೇನು ತಿಳಿಯಲಾಗ್ಯದ. ಆ
ಅಂತ ತಿಳ್ಕೊಳ್ಳೋದು ಬ್ಯಾಡ ಹೇಳ್ರಿ.
ಧರ್ಮ ಅವನಿಗೆ ಗೊತ್ತಾಗ್ಯದ. ಆ ಕಾಡಿ ಈ ಕಾಡಿ ಹೋದ್ರ ನನ್ನ ಕೀಲಿ ಹಾಕ್ತಾನಂತ ಹೇಳಿ ನನಗ ಆ ಕಾಡಿ ಈ ಕಡೆ ಸರಿ ಕೊಡಬಾರ್ದಂತ ಮೊದಲೇ ತಾಕಿತ್ತು ಕೊಡ್ತಾನೆ. ಯಾಕೆ ತಾಕಿತ್ತು ಕೊಡ್ತಿ ಹೇಳು?
ಹಾ ಯಾಕ?
ಧರ್ಮ ಅನ್ನೋದು ಒಂದೇ ಇಲ್ಲ.
ಹಾ
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ.
ಜಯವಾಗಲಿ, ಶಾಂತಿ.
ಹಿಂಗ ನಿಂದ ಏನಾರ ಪ್ರಮಾಣ, ದಾನದಿಂದಲೇ ವಿಶ್ವಕ್ಕೆ ಶಾಂತಿ, ದಾನವೇ ಈ ಜಗತ್ತಿಗೆ ದೊಡ್ಡದಂತ ಎಲ್ಲರ ಶ್ರುತಿ ಪ್ರಮಾಣದಾಗ ಹೇಳಿ ಅದನ್ನು ಹೇಳ.
ಏ ನಾವೇನು ಕೇಳಿಲ್ರಪ್ಪ.
ಇವತ್ತು ಊಟ ಮಾಡ್ತಿ, ಮದ್ದಿನಕ್ಕೆ ಮತ್ತೆ ಹಸಿತಿ.
ಏ ಹಸು ಆಗುವಲ್ರಿ ಮತ್ತ.
ಇವತ್ತು ಸಾವಿರ ರೂಪಾಯಿ ಕೊಡ್ತಿ, ಸಾವಿರ ರೂಪಾಯಿ ಕೊಡ್ತಿ, ಬೋರ್ಡ್ ಬರಸ್ತಿ ಗುಡಿ ಮೇಲೆ ನಾ ಸಾವಿರ ಕೊಟ್ಟಿದಂತ ಹೇಳಿ.
ಹಾ ಹಾ ನಾ ಕೊಟ್ಟನು ನನ್ನ ಹೆಸರು ಬರೀರಿ.
ಶ್ರೀಶೈಲಕ್ಕೆ ಹಾದ್ಯಾಗ ನೋಡ್ರತ್ತಿ, ಶ್ರೀಶೈಲಕ್ಕೆ ಯಾರು ಹೋಗ್ತಿ ಅವ್ರ ಕತಿ ಕೇಳಿದ್ರೆ ದೊಡ್ಡದದ.
ಹಾ
ಶ್ರೀಶೈಲ ಅವರ ಕತಿ ಕೇಳಿದ್ರೆ ದೊಡ್ಡದದ.
ಹಾ
ಸಾವಿರದಾಗ ಹತ್ತು ಮಂದಿ, ಅದು ಎಲ್ಲಿ ಧರ್ಮವಂತರು ಇದ್ದವರು, ಅವರು ಆ ಶ್ರದ್ಧಾ ಇಟ್ಟು ಭಗವಂತನ ಮೇಲೆ ಹೋಗ್ತಾರೆ.
ಹಾ
ಅದರಾಗ ನೂರಕ್ಕೆ ತೊಂಬತ್ತೊಂಬತ್ತು ಮಂದಿ ಕಿಶ ಕತ್ತರಿಸಿ ಒಬ್ಬರ ಒಬ್ಬರ ಜೀವ ಹೊಡೆದು ಒಬ್ಬರು ಗೋಣ ಮುರಿದು ಗಳಿಸಿ ಇನ್ನು ಈ ಪಾಪ ಎಲ್ಲಿ ಕಳ್ಕೊಬೇಕಂತ ಹೇಳಿ ಅವ್ರ ಪಾಪ ನಿಮ್ಮ ಪದರಾಗ ಹಾಕ್ತಾರ ಅವರು.
ಹಾ ತಮ್ಮ ತಮ್ಮ ಸಾಧನಕ್ಕಾಗಿ ಹಾ ಹಾ ಆ
ನೀವು ಉಂಡು ಬಂದು ಮನಗಂಡು ಮಾಡ್ದತ್ತು ನೀವು ಹೇಳ್ತೀರಿ, ಅದು ನಿಮ್ಮ ಬೆನ್ನಿಗೆ ಬಿಡುದಿಲ್ಲ.
ಹಾ
ಅದು
ಏ ಅಪ್ಪೋ, ನಾನು ಗೋಳೋ ಮಾರ ಇಂದ.
ನೀರು ಕುಡಿಬೇಕಾದ್ರೆ ವಿಚಾರ ಮಾಡ್ಬೇಕಾಗ್ತದೆ, ನೀರು ಕುಡಿಬೇಕಾದ್ರೆ ವಿಚಾರ ಮಾಡ್ಬೇಕಾಗ್ತದೆ.
ಹಾ ಏ ಮಾಡ್ಬೇಕಲ್ರಿಪ್ಪ.
ಈ ಮನುಷ್ಯ ನೀರು ಯಾಕೆ ಕುಡಿಸ್ತಾನೆ, ಈ ಮನುಷ್ಯ ಚಾ ಯಾಕೆ ಕುಡಿಸ್ತಾನೆ, ಈ ಮನುಷ್ಯನ ಹಿಂದ ಮುಂದ ಏನದ,
ಹಾ ಹಾ ಹಾ
ಈ ಮನುಷ್ಯ ಎಷ್ಟು ಧರ್ಮವಂತದಾನ, ಎಷ್ಟು ಇವ ಕರ್ಮವಂತದಾನ.
ಹಾ
ಧರ್ಮವಂತ ಇದ್ದವನ ಮನೆಗೆ ಹೋಗು.
ಹತ್
ಎಲ್ಲಿ ಧರ್ಮದ ಅಲ್ಲಿ ದಯಾದ, ಎಲ್ಲಿ ಲೋಭದ ಅಲ್ಲಿ ನಾಶದ, ಎಲ್ಲಿ ತಾಳ್ಮೆ ಮತ್ತು ಶಾಂತಿ ಧರ್ಮದ ಅಲ್ಲಿ ಭಗವಂತನ ವಾಸದ,
ಹಾ ಹಾ ಸದಾ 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 ಇರ್ತಾನ್ರಿಪ್ಪ.
ಭಗವಂತನ ವಾಸದ.
ಹೌದ್.
ನಾನ್ ನಿಮಗತ್ತಲೆ ಮೂರು ತಾಸು ಮಾತಾಡುದಿಲ್ಲ ನಾ.
ಇಲ್ಲ ಇಲ್ರಿಪ್ಪ.
ನೀ ನೀ ಹೇಳ್ದಿಲ್ಲ, ಮೂಗು ಮಂಡಿತ್ತು,
ಹಾ ಹಾ ಮೂಗು ಮಂಡ್ರಿ.
ಮೂಗು ಮಂಡಿತ್ತ, ಆಕಿ ಮುಕ್ಕಡವ ಮುಕ್ಕಡವ ಅಂತಿರುತ್ತ.
ಆ ಮೂಗ್ಯಾಕೆ ನೋಡ್ಲಿಕತ್ತೀರಿ ನೀವು?
ಆಂದ ಅಲ್ಲ ಅಲ್ಲ, ನಾಲ್ಕು ಹುಡುಗರು ಕನ್ಯಾ ನೋಡ್ಲಿಕ್ಕೆ ಹೋದತ್ತ, ತಂಗಿ ಹತ್ತು ಕೇಳ್ದಂತ.
ಮಂಡ್ಯಾಕಿರೋಲ್ದು ಕೂಡ್ಯಾಕಿರೋಲ್ದು ಅಲ್ಲ ಇವನು.
ಎಲ್ಲ ಮಳ ಸುಳ್ಳು ಮಗ ಇರ್ಬೇಕವ, ತಂಗಿ ಹತ್ತು ಕೇಳವ, ಹೆಣ್ಣು ನೋಡ್ಲಿಕ್ಕೆ ಹೋಗ್ಯಾನ ತಂಗಿ ಅಂತನವ.
ಹ್ಞೂ ಅವ್ ಬಹುಶಃ ಹುಚ್ಚ, ಅದಕ್ಕೆ ಹೋಗಿ ಅವ್ ನೋಡ್ಲಿಕ್ಕ.
ಹಾ ಹಾ ಅದು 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 ಅರವತ್ತಿರ್ಬೇಕದ.
ತಂಗಿ ಆತವ ಅಂದ್ರೆ ಹುಚ್ಚ. ಆ, ಅದೇ ರೀಪ್ಪ ನೀವು ಅಂದಂಗ.
ನಿನ್ನ ಕತಿ ಹೇಳಲಿಕ್ಕೆ ಸಾವಿರ ಕತಿ ಬರ್ತಾವ, ಆದ್ರೆ ಕುತ್ತು ಕೇಳವರ ತಲ್ಯಾನ ಜಡ್ ಹೋಗ್ಬೇಕು, ಕುತ್ತು ಕೇಳವರ ತಲ್ಯಾನ ಜಡ್ ಹೋಗ್ಬೇಕು.
ಆ ಹೌದು ಹೌದು
ಬಸವಣ್ಣ ಕಲ್ಯಾಣದೊಳಗೆ ಧರ್ಮದಿಂದ ದುಡಿತಿದ್ದ, ದಾಸೋಹ ಮಾಡ್ತಿದ್ದ.
ಹೌದಲ್ರಿಪ್ಪ. ಹಾ
ಧರ್ಮದಿಂದ ದಯವೇ ಧರ್ಮದ ಮೂಲವಯ್ಯ,
ಮೂಲವಯ್ಯ
ದಯವೇ ಧರ್ಮದ ಮೂಲವಯ್ಯ.
ದಾನಕ್ಕೆ ಅಂದಿಲ್ಲೇನ್ರ ಹಂಗ?
ಏ ಅಲ್ಲಕ್ಕೆ ಬರುದಿಲ್ಲ ಅದಕ್ಕೆ.
ಅದಕ್ಕೆ ಬರುವುದೇ ಇಲ್ಲ ಅಲ್ಲಕ್ಕ.
ನೋಡು, ಕರ್ಣದಾನ ಮಾಡ್ಯಾನ ಜಗತ್ತಿನೊಳಗ, ಕರ್ಣದಾನ ಮಾಡ್ಯಾನ.
ಹಾ ಹಾ ಮಾಡ್ಯಾನ.
ಆದ್ರ ಪ್ರಪಂಚಕ್ಕ ನನ್ನ ಶಕ್ತಿ ತೋರಿಸ್ಬೇಕು, ಕೌರವರಿಗೆ ನನ್ನ ಶಕ್ತಿ ತೋರಿಸ್ಬೇಕು, ಭೀಷ್ಮಾಚಾರಿಗೆ ದ್ರೋಣಾಚಾರಿಗೆ ನನ್ನ ಶಕ್ತಿ ತೋರಿಸ್ಬೇಕಂತೇಳಿ ಅಹಮ್ಮ ತೊಟ್ಟು ದಾನ ಮಾಡ್ದ.
ಹಾ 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 ಹಾ
ಅವನ ದಾನ ಉಪಯೋಗ ಬರಲಿಲ್ಲ. ಅದು ಅಧರ್ಮದ ಪಾರ್ಟಿ ಒಳಗೆ ಸಿಕ್ಕ, ಸುಮಾರು ಮಂದಿ ಪಾರ್ಟಿ ಕೈಯಾಗ ಸಿಕ್ಕು, ಅವಂದು ಬರಲಿಲ್ಲ.
ಆಗಲಿಲ್ಲ. ಹೌದ್. ಹಾ ಹಾ ಹಾ
ಬಲಿ ಚಕ್ರವರ್ತಿ ದಾನ ಮಾಡ್ದ.
ಹಾ
ಪ್ರಪಂಚನೇ ನನ್ನ ಹೊಗಳಬೇಕು, ನನ್ನಂತ ದಾನವಂತ ಯಾರು ಇಲ್ಲ ಅಂತೇಳಿ ದಾನ ಮಾಡ್ದ ವಿಷ್ಣುಗ.
ಹಾ ಹಾ
ಆದರೂ ಅವ ಈ ಲೋಕದ ಉಳಿಲಿಲ್ಲ.
ಹಾ ಹಾ ಹಾ
ಪಾತಾಳಕ್ಕೆ ಮೆಟ್ಟಿ ತುಳಿದ ಪರಮಾತ್ಮ.
ಹೌದ್.
ನಿಜವಾದ ದಾನಿಗಳ ಯಾರು? ಈ ಕರ್ಣ ಮತ್ತು ಬಲಿ ಚಕ್ರವರ್ತಿ ಅಂತವರು ಬಿಟ್ಟು ನಿಜವಾದ ದಾನಿಗಳು ಯಾರು?
ಹಾ
ಯಾರು ಇಂಥವರು ಯಾವುದೇ ಕೆಲಸ ಇಲ್ಲಾರದೆ ನಿಷ್ಕಲ್ಮಶವಾದಂಥ ಇತಿಹಾಸದ ಪುಟದೊಳಗೆ ಉಳಿದಂಥವರ ಹೆಸರ ಒಂದೆರಡು ಉದಾಹರಣೆ ಹೇಳ. ಹೌದತ್ತೀನಿ ನಾನು.
ಹೇಳ್ತಾರೆ ಹೇಳ್ತಾರೆ ಮುಂದಿನ ಸಂಜೆ ಹೇಳ್ತಾರೆ ಹಾ ಹೇಳ್ತಾರಪ್ಪ.
ಆ ಹೌದಲ್ಲ? ಆ ಇಬ್ಬರು ಹೆಣ್ಮಕ್ಳು ಕುಡಿ ಇವ್ರಂಗ್ ಬರು ನಾನು ಬರುನು.
ಹೌದು, ಸ್ವಲ್ಪ ಹೇಳ್ರಲ್ಲ ಒಂದ್ ಜರ.
ಏ ಬೇಡ ಬೇಡ, ಅದಕ್ಕೆ ಹೋಗೋನು ಬೇಡ ನಾವು.
ಹಾ
ಬಸವಣ್ಣ ದಯವೇ ಧರ್ಮದ ಮೂಲ ಅಂದ.
ಹಾ
ಒಂದು ಲಕ್ಷದ ತೊಂಬತ್ತಾರು ಮಂದಿ ಶರಣರು, ಇಪ್ಪತ್ ಅರವತ್ತ್ ಮೂರು ಮಂದಿ ಪುರಾತನರು.
ಪುರಾತನರು.
ಅಲ್ಲಿ ಚರ್ಚಾ ನಡೀತಿತ್ತು, ಎದರದ ವಚನದ ಬಗ್ಗೆ ಚರ್ಚಾ ನಡೀತಿತ್ತು.
ಹಾ ಹಾ ದಿನ್ನಂ ಪ್ರತಿ
ತಿಳಿಲಾರ್ದವರು ತಿಳಿದವ್ರಿಗೆ ಹೇಳ್ತಿದ್ರು.
ಹಾ ಹಾ
ಒಮ್ಮ ಒಂದು ವಚನ ಅಲ್ಲಿ ಮಂಡನೆ ಆಯ್ತು.
ಹಾ
ಆ ಒಬ್ಬ ಸಾಮಾನ್ಯ ಶರಣಗೆ ಅರ್ಥ ಆಗ್ಲಿಲ್ಲ.
ಹಾ ಹಾ
ಇದು ಬಸವಣ್ಣಗೆ ಹೋಗಿ ಕೇಳಬೇಕಂತ ಹೇಳಿ ಬಸವಣ್ಣನ ಮನೆಗೆ ಬಂದ.
ಹಾ ಹಾ
ಬಸವಣ್ಣ ಆ ಕಲ್ಯಾಣ ಪಟ್ಟಣದ ಬಿಜ್ಜಳ ಅರಸನ ಹಣಕಾಸು ಮಂತ್ರಿ ಇದ್ದ.
ಹಾ ಹೌದು.
ಹಣಕಾಸು ಮಂತ್ರಿ ಆ ಶರಣ ಬರೋದು ಟೈಮ್ಕ ಇವ ಆ ರಾಜ್ಯದ ಹಣಕಾಸು ಲೆಕ್ಕ ಬರೀತಿದ್ದ ಬಸವಣ್ಣ.
ಹಾ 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 ಹೌದು ಹೌದು
ಅವಾಗ ಚಿಮಣಿ ಎಣ್ಣೆ ಹೆಚ್ಚು ಪಣಿತಿಗಳು ಬರೀತಿದ್ದ.
ಹೌದಲ್ರಿಪ್ಪ. ಹೌದು.
ಶರಣ ಬಂದ, ಶರಣ ಅಂದ, ಬರ್ರಿ ಅಂದ, ಕೂತ ಲೆಕ್ಕ ಬರೀತಿದ್ದ.
ಹಾ ಬರ್ರಿ ಕೂಡ್ರಿಪ್ಪ. ಹಾ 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 ಹಾ
ಯಪ್ಪ, ನಿನ್ನೆ ಈ ವಚನದ ಅರ್ಥ ನನಗಾಗ್ಲಿಲ್ಲ, ಅದು ಸ್ವಲ್ಪ ಹೇಳ್ರಿ ಅಂತ ಇಟ್ಟು ಹೇಳ್ದ.
ಆಗಿಲ್ಲ. ಹಾ
ಬಸವಣ್ಣ ತನ್ನ ಮುಂದಿನ
ದೀಪ ಆರಿಸ್ಬಿಟ್ರಿಪ್ಪ.
ದೀಪ ಆರಿಸದ, ದೀಪ ಆರಿಸದ, ಮತ್ತೊಂದು ದೀಪ ಹಚ್ಚದ, ಮತ್ತೊಂದು ದೀಪ ಹಚ್ಚದ.
ಹಾ ಹಾ
ಆ ಮಾತಿನ ವಿಶ್ಲೇಷಣೆ ಆಯ್ತು. ಆ ಕೇಳವನಿಗೆ ಸಂಶಯ ಬತ್ತು, ಯಪ್ಪ ಆ ದೀಪ ಆರಿಸಿ ಈ ದೀಪ ಯಾಕೆ ಹಚ್ಚದೆ ಅಂತಂದ.
ಹಾ ಯಾನ್ರಿಪ್ಪ? ಹಾ ಯಾಕೆ ಇದ್ದು ದೀಪ ಆರಿಸಿ ಮತ್ತೊಂದು ದೀಪ ಯಾಕೆ ಹಚ್ಚದ್ರಿ?
ಯಾಕೆ ಹಚ್ಚದೆ ಅಂತ ಕೇಳಕ್ರ ಬಸವಣ್ಣ ಉತ್ತರ ಹೆಂಗ್ ಕೊಡ್ತಾನ
ಏನು ಉತ್ತರ ಕೊಟ್ರಪ್ಪ?
ನೋಡು. ಸರ್ಕಾರಿ ಕೆಲಸಕ್ಕ ಸರ್ಕಾರದ ದೀಪ, ಈಗ ನಂದು ನಿಂದು ವೈಯಕ್ತಿಕ ಕೆಲಸದ, ಇದಕ್ಕೆ ನನ್ನ ದೀಪ ನಾವು.
ಹಾ ಹಾ ಹಾ
ಇದು ಧರ್ಮವಂತನ ಲಕ್ಷಣ.
ಹಾ ಹೌದು.
ಅಹಿಂಸೋ ಪರಮ ಧರ್ಮ ಅಂತಾರ.
ಹಾ
ಅದಕ್ಕೆ ಧರ್ಮದಿಂದಲೇ ಜಗತ್ತಿನೊಳಗ ಆದ. ಇನ್ನೊಂದು, ನೀವು ಬರೇ ಇದು ಶಿರಾಡೋಣ ಮೇಳ ಆರ್ ಸಿ ಸಿ ಬಿಲ್ಡಿಂಗ್ ಅದ ಇದು, ಇದು ಹಾಳು ಮಣ್ಣಿನ ಗೋಡೆ ಅಲ್ಲಿದೆ.
ಹಾ ಅಲ್ಲ ಅಲ್ಲ,
ಸುಮ್ಮನೆ ಕೈ ತುರುಕಾಕತ್ತೀರಿ ಹೋಗ್ತಾವಂತೇಳಿ ಇಲ್ಲಿ ಇಲ್ಲಿ ಕೈ ಹೋಗುದಿಲ್ಲ,
ಒಂದು ಸಣ್ಣ ಹಳ್ಳ ಸಹಿತ ಉಚ್ಚಾಲಿದ್ರ ಒಳಗಿಂದು.
ಸಿಲಕ್ಕೆ ಸಾಧ್ಯನೇ ಇಲ್ಲ.
ಏ ಅಳಿಗಾಡೋದೇ ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗ ಮಾಡಿ ಕೈ ಹಾಕಬೇಕತ್ತೀರಿ ನೀವು.
ಹಾ ಹಾ
ಕೈ ಹಾಕುದು ಸಾಧ್ಯ ನಿಮಗಾಗುದಿಲ್ಲ, ನಿಮಗಾಗುದಿಲ್ಲ. ಅದನ್ನು ಸುಮ್ಮನ ಈಗ ದಂಡಿಗೆ ಬಂದಿದೆವು.
ಹೇ ಹೇ
ಅರವತ್ತೆರಡು ವರ್ಷ ನಡೆದ ಅದು ಹೆಗಲು ತೊಳೆದು ಬಿಡಬೇಕು.
ಹೌದು.
ಆದರೂ ನಮ್ಮ ಮುಖಾದಮ್ಮ, ನಮ್ಮ ಸರ್ಪಂಚರು, ಇಡೀ ಜಾನಾಳ ಊರು, ಹಿಂಗ ಪ್ರತಿಯೊಂದು ಊರುಗಳು ಪ್ರೇಮದಿಂದ ಸರ್ ಬರ್ರಿ ಅಂತಾರತ್ ಹೇಳಿ ಈಗ ಕೆಲಸ ಇಲ್ಲ.
ಹಾ.
ಈಗ ಒಂದು ಪೈಸೆ ಉಳ್ದದ, ಈಗ
ನೀವಲ್ಲ ಬಿಡ್ಬೇಕೈತ್ರಿ ಖರೆ, ಬಿಡೋರು ಬೇಕಲ್ಲ.
ಹೋಯ್ತದು, ಅದು ಹೋಗ್ಯಾದದ.
ಹ್ಮ್. ಹೌದ್.
ಈಗ ಒಂದು ಪೈಸೆ ಉಳ್ದದ.